ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರವು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಅಭಿವೃದ್ಧಿಗಾಗಿ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫೆಲೋಶಿಪ್ ಅನ್ನು ಆರಂಭಿಸ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಐವತ್ತೊಂದು ಫೆಲೋಗಳನ್ನು ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ಈ ಸಂಬಂಧ ರಾಜ್ಯ ಸರ್ಕಾರ ಮಾಹಿತಿ ಹಂಚಿಕೊಂಡಿದ್ದು, ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ ಸಾರ್ವಜನಿಕ ನೀತಿಯನ್ನು ಅರಿತ ಯುವ ವೃತ್ತಿಪರ ಸಮೂಹವನ್ನು ಅಭಿವೃದ್ಧಿಗೊಳಿಸುವುದಕ್ಕೋಸ್ಕರ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫೆಲೋಶಿಪ್ ಅನ್ನು ಆರಂಭಿಸಲಾಗ್ತಿದೆ ಅಂತಕ್ಕಂಥ ಮಾಹಿತಿ ಸರ್ಕಾರ ಹೇಳಿದೆ. ಈ ರೀತಿ ನೇಮಕ ಆಗುವಂತಹ ಫೆಲೋಗಳು ಕ್ಷೇತ್ರದ ಸ್ಥಿತಿಗತಿಗಳ ಮಾಹಿತಿ ಸಂಗ್ರಹಿಸಿ ಮಾಡಬೇಕಾಗ್ತದೆ. ಸ್ಥಳೀಯ ಆಡಳಿತದಿಂದ ಬಗ್ಗೆ ತಿಳುವಳಿಕೆಯನ್ನು ಹೊಂದಿರಬೇಕಾಗ್ತದೆ. ಅಭಿವೃದ್ಧಿ ಯೋಜನೆಗಳ ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರುವಂತಹ ಕಾರ್ಯವನ್ನ ಇವರು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಇವರ ಅಧಿಕಾರ ಅವಧಿ ಎರಡು ವರ್ಷ ಆಗಿರ್ತದೆ. ಈ ಅಧಿಕಾರ ಅವಧಿಯಲ್ಲಿ, ಅಂದ್ರೆ ಅವರ ಕಾರ್ಯ ಅವಧಿ ಎರಡು ವರ್ಷ ಸಮಯದಲ್ಲಿ ಅವರಿಗೆ ಸಂಭಾವನೆಯಾಗಿ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫೆಲೋಶಿಪ್ಗಳಿಗೆ ನೇಮಕಗೊಳ್ಳುವವರಿಗೆ ಪ್ರತಿ ತಿಂಗಳು ಸಹಾಯ ಮತ್ತು ಪ್ರಯಾಣ ಭತ್ಯೆಯನ್ನು ಅನುಸರಿಸಿ ಅರವತ್ತೊಂದು ಸಾವಿರದ ಐದುನೂರು ರೂಪಾಯಿ ನೀಡಲಾಗ್ತದೆ. ಹಾಗಾಗಿ ಈ ರೀತಿ ನೇಮಕ ಆಗುವಂತಹ ಫೆಲೋಗಳು ಮೂವತ್ತೆರಡು ವಯಸ್ಸಿಗಿಂತ ಕಡಿಮೆ ಇರಬೇಕು ಹಾಗೂ ಅವರು ಕ್ಷೇತ್ರ ಕಾರ್ಯದಲ್ಲಿ ಒಂದೆರಡು ವರ್ಷಗಳ ಅನುಭವವನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಲಾಗ್ತದೆ. ಇನ್ನು ಕನ್ನಡ ಭಾಷೆಯ ಕಡ್ಡಾಯವಾಗಿ ಓದಲು, ಬರೆಯಲು, ಮಾತನಾಡಲು ಬರತಕ್ಕಂತಹ ಅಭ್ಯರ್ಥಿಗಳು ಆಗಿರಬೇಕು. ಮತ್ತು ಸಾಮಾಜಿಕ ವಿಜ್ಞಾನ, ಸಮಾಜ ವಿಜ್ಞಾನ ಕ್ಷೇತ್ರಗಳಲ್ಲಿ ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಹೊಂದಿದವರಾಗಿರಬೇಕು. ಅದರ ಜೊತೆಗೆ ಕ್ಷೇತ್ರದ ಅನುಭವ ಹೊಂದಿರುವಂತಹ ಸ್ನಾತಕ ಪದವಿ ಆದರೆ ಆದ್ಯತೆಯನ್ನು ಕೊಡಲಾಗ್ತಕ್ಕಂಥ ಮಾಹಿತಿ ತಿಳಿದು ಬಂದಿದೆ. ಎಂ ಫಿಲ್ ಮತ್ತು ಡಿ ಫಿಲ್ ಅಂತಕ್ಕಂತಹ ಅಭ್ಯರ್ಥಿಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಲಾಗ್ತದೆ. ಇನ್ನು ಕಲ್ಯಾಣ ಕರ್ನಾಟಕದ ಪ್ರದೇಶದ ಯಾವುದಾದರೂ ತಾಲೂಕುಗಳಲ್ಲಿ ಕೆಲಸ ಮಾಡಲು ಅವರು ಸಿದ್ಧರಾಗಿರಬೇಕು ಅಂತಕ್ಕಂಥದ್ದು. ಇನ್ನು ಆಯ್ಕೆ ವಿಧಾನ, ಯಾವ ರೀತಿ ಆಯ್ಕೆಯನ್ನು ಮಾಡಲಾಗ್ತದೆ? ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ ಪ್ರತಿ ತಾಲೂಕುಗಳಿಗೆ ಒಬ್ಬ ಫೆಲೋಗಳಂತೆ ಐವತ್ತೊಂದು ಫೆಲೋಗಳನ್ನ ಆಯ್ಕೆ ಮಾಡಲಾಗ್ತದೆ. ಇಂತಹ ಫೆಲೋಗಳ ಅರ್ಹತೆಯನ್ನು ಆಧಾರದ ಮೇಲೆ ಅವರಿಗೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆಯನ್ನ ಮಾಡಲಾಗ್ತದೆ ಅಂತಕ್ಕಂಥ ಮಾಹಿತಿ ತಿಳಿದು ಬಂದಿದೆ. ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ತಮ್ಮ ಅರ್ಹದಂತಹ ಅಭ್ಯರ್ಥಿಗಳು ಅವರ ಮಾನದಂಡವನ್ನು ಪೂರೈಸಿಕೊಂಡು ಈ ಕೆಳಗೆ ಹೇಳಿರುವ ಕ್ಯೂ ಆರ್ ಕೋಡ್ನ ಮೇಲೆ ಕ್ಲಿಕ್ ಮಾಡಿ ಅವರು ನೇರವಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹೀಗಾಗಿ ಈ ಕ್ಯೂ ಆರ್ ಕೋಡಿನ ಮೇಲೆ ತಾವು ಕ್ಲಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಪಂಚಾಯತ್ ರಾಜ್ ಇಲಾಖೆ ವೆಬ್ಸೈಟನ್ನು ಸಂಪರ್ಕಿಸಿ ಅರ್ಜಿ ಸಲ್ಲಿಸಿ ಯಶಸ್ವಿಯಾಗಿರಿ ಅಂತಕ್ಕಂಥದ್ದೇ ಜನಕಲ್ಯಾಣದ ಕಳಕಳಿ. ನಮಸ್ಕಾರ, ಧನ್ಯವಾದಗಳು.